ರಾಜ್ಯದ ಸ್ಥಳ. ಈ ಪರಲೋಕ ರಾಜ್ಯವನ್ನ ಯಾರು ಸ್ಥಾಪನೆ ಮಾಡಿದ್ದಾರೆ? ಪರಲೋಕದಿಂದ ಭೂಲೋಕಕ್ಕೆ ಬಂದಿರುವಂತ ದೇವರು ಸ್ಥಾಪನೆ ಮಾಡಿದ್ದಾರೆ. ಅನೇಕರು ಈ ಲೋಕದೊಳಗ ರಾಜ್ಯಾಡಳಿತ ಮಾಡಿದ್ದಾರೆ, ರಾಜರು ಆಗಿದ್ದಾರೆ. ಅವರು ತಮ್ಮ ಕಾರ್ಯಗಳಿಂದ, ತಮ್ಮ ಬಲದಿಂದ, ಅದೇ ಪ್ರಕಾರವಾಗಿ ದೌರ್ಜನ್ಯದಿಂದ ಅಥವಾ ವಿದ್ಯೆಯಿಂದ ಗುಂಪುಗಳನ್ನು ಕಟ್ಟಿಕೊಂಡು ಅವರು ರಾಜ್ಯಾಡಳಿತ ಮಾಡಿದ್ದಾರೆ ಪ್ರಿಯರೇ. ಆದರೆ ಹುಟ್ಟುತ್ತಲೇ ರಾಜನಾಗಿ ಹುಟ್ಟಿದವರು ಅವರೇ ಯೇಸು ಕ್ರಿಸ್ತ ಮಹಾಪ್ರಭುಗಳು. ಎಲ್ಲರಿಗೂ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಇರ್ತಕ್ಕಂಥ ರಾಜರು ತಂದೆ ರಾಜನಾದ ಮೇಲೆ ಮಕ್ಕಳು ಆ ರಾಜ್ಯ ಪರಿಪಾಲನೆ ಮಾಡುವುದಕ್ಕಾಗಿ ಬುದ್ಧಿವಂತರಾದರೆ ಅವರು ಪ್ರಿಯವಾದವರೇ ರಾಜರಾಗಿ ಮೆರೆದಿದ್ದಾರೆ. ಪ್ರಪಂಚದಲ್ಲಿ ಯಾವ ರಾಜರೂ ಆದರೂ ಕೂಡ ರಾಜರನ್ನು ಸೂಚಿಸುವ, ಲೋಕ ರಾಜ್ಯಾಡಳಿತ ಮಾಡುವ ಮಹಾರಾಜರು ಬಂದಾಗ ಯಾವ ಪ್ರಕಾರವಾಗಿ ಆಕಾಶದಲ್ಲಿ ನಕ್ಷತ್ರ ಹುಟ್ಟಿತೋ ಅದೇ ಪ್ರಕಾರ ಯಾವ ರಾಜರು ಈ ಲೋಕದೊಳಗೆ ಹುಟ್ಟಿದಾಗ ಆಕಾಶದಲ್ಲಿ ನಕ್ಷತ್ರ ಹುಟ್ಟಲಿಲ್ಲ ಪ್ರಿಯರೇ. ಆತನು ಬರುವಾಗ ಈ ತರವಾಗಿ ನಕ್ಷತ್ರ ಹುಟ್ಟುತ್ತೆ ಎಂಬುದಾಗಿ ಪ್ರಿಯವಾದವರೇ, ಅನೇಕ ಗ್ರಂಥಗಳಲ್ಲಿ ತಿಳಿಸಲ್ಪಟ್ಟ ಪ್ರಕಾರವಾಗಿಯೇ ಅದನ್ನು ಪರಿಶೋಧನೆ ಮಾಡಿರ್ತಕ್ಕಂಥ ವಿಜ್ಞಾನಿಗಳು, ಸಂಶೋಧನೆ ಮಾಡಿರ್ತಕ್ಕಂಥ ಜ್ಞಾನಿಗಳು, ಪ್ರಪಂಚ ದೇಶಗಳಲ್ಲಿರ್ತಕ್ಕಂಥ ಜ್ಞಾನಿಗಳು ಆ ನಕ್ಷತ್ರ ಹುಟ್ಟಿದ ಮೇಲೆ ಅವರು ಅನೇಕ ದಿವಸಗಳು, ತಿಂಗಳುಗಳು ಸಂಶೋಧನೆ ಮಾಡಿದ್ರು ಪ್ರಿಯರೇ. ಪ್ರಿಯವಾದವರೇ, ಸಂಶೋಧನೆ ಮಾಡಿದ ಮೇಲೆ ಹುಟ್ಟಬೇಕಾಗಿರ್ತಕ್ಕಂಥ ಅರಸನು ಎಲ್ಲಿ ಹುಟ್ಟಬೇಕು? ಭೂಮಿಯ ಮಧ್ಯಭಾಗದಲ್ಲಿ ಹುಟ್ಟಬೇಕು. ಆ ಭೂಮಿಯ ಮಧ್ಯಭಾಗ ಯೆರೂಸಲೇಮಿನಲ್ಲಿಯೇ ಹುಟ್ಟಬೇಕು ಎಂಬುದಾಗಿ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ ಕೂ ಜೈ. ಆ ಹುಟ್ಟಲಿಕ್ಕಿರುವ, ಹುಟ್ಟುವಂತ ಆ ಮಹಾದೇವರ ಸೂಚನೆ ತಿಳ್ಕೊಳ್ಬೇಕಾದ್ರೆ ಆಕಾಶದಲ್ಲಿ ಒಂದು ತಾರೆಯು ಹೊಸದಾಗಿ ಏನಾಗುತ್ತದ, ಉದ್ಭವ ಆಗುತ್ತೆ ಅಂತ ಬರೆಯಲ್ಪಟ್ಟಿರ್ತಕ್ಕಂಥ ವಿಷಯವನ್ನ, ಆ ನಕ್ಷತ್ರವನ್ನ ನೋಡಿ ಏನ್ ಮಾಡಿದ್ರು ಅವರು? ಪರಿಶೋಧನೆ ಮಾಡಿ ದೇವರನ್ನ ಹುಡುಕೊಂತ ಬಂದರು ಪ್ರಿಯರೇ. ಯಾರು? ಜ್ಞಾನಿಗಳು. ರಾಜರು ಬರಲಿಲ್ಲ, ಮಂತ್ರಿಗಳು ಬರಲಿಲ್ಲ, ಸಾಮಾನ್ಯರು ಬರಲಿಲ್ಲ, ಶಾಸ್ತ್ರಿಗಳು ಬರಲಿಲ್ಲ. ಬಂದಿರುವಂತವ್ರು ಯಾರು? ಜ್ಞಾನಿಗಳು. ಆ ಜ್ಞಾನಿಗಳ ಮೂಲಕವಾಗಿ ಲೋಕದಲ್ಲಿ ಪ್ರತಿಯೊಂದು ಕಾರ್ಯಗಳನ್ನ ಮಾಡುವ ಸೂಚನೆಗಳು ಅವರು ಹೇಳಿಕೊಡುವಂತ ವ್ಯಕ್ತಿಗಳಾಗಿದ್ದರು ಪ್ರಿಯರೇ. ಹಲ್ಲೆಲೂಯಾ. ಅವರು ಹುಡುಕೊಂತ ಬಂದು ಆತನ ದರ್ಶನವನ್ನು ತೆಗೆದುಕೊಂಡ್ರು. ಇವತ್ತು ದೇವರು ನಮ್ಮನ್ನು ಹುಡುಕೊಂತ ಬಂದಾನಂತೆ. ಭೂಮಿಯೊಳಗೆ, ಭೂಮಿ ಒಳಗೆ, ಭೂಮಿ ಮೇಲೆ ನಮ್ಮನ್ನು ಹುಡುಕೊಂತ ಬಂದಾನ. ಅದಕ್ಕೋಸ್ಕರ ನಾವು ಆತ ಎಲ್ಲಿದ್ದಾನೆ ಆತನ ಹುಡುಕೊಂತ ಹೋಗ್ಬೇಕಂತ ಬಂದ್ರು. ಇವತ್ತು ಯಾಕಪ್ಪ ಬಂದ್ರಪ್ಪ ಅವರು? ಆತನ ಸಾಮಾನ್ಯವಾಗಿರುವಂತ ವ್ಯಕ್ತಿಯಲ್ಲ, ಆತ ಅದ್ಭುತ ಸ್ವರೂಪನು. ಅಂದ್ರೆ ದೇವಾದಿ ದೇವನು, ಅನೇಕ ಲೋಕಗಳನ್ನು ಉಂಟು ಮಾಡಿರುವಂತ ಶಕ್ತಿಶಾಲಿಯಾದ ದೇವರು, ಅಂತ ಮಹಾ ಭಯಂಕರನಾದ ದೇವರು ಕೇವಲ ಅಲ್ಪನಾಗಿರ್ತಕ್ಕಂಥ ಮಾನವನ ದೇಹವನ್ನು ಧರಿಸಿಕೊಂಡು ಬರುವುದು ಅಂದ್ರೆ ಸಣ್ಣ ಮಾತಲ್ಲ. ನೋಡ್ಬೇಕು ಯಾವ ಪ್ರಕಾರವಾಗಿದ್ದಾನೆ ಅದನ್ನ ನಾವು ನೋಡ್ಬೇಕು. ಅದಕ್ಕೋಸ್ಕರವಾಗಿ ಯೋಹಾನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೀವಿ ಪ್ರಿಯರೇ, ದೇವರನ್ನ ಯಾರು ಎಂದೂ ಕಂಡಿಲ್ಲ, ಯಾರು ಎಂದೂ ಕಂಡಿಲ್ಲ.
ಆತನ ಕುಮಾರ ಏಕಪುತ್ರನಾಗಿರುವಂತ ಆ ದೇವರೇ, ತಂದೆ ಎದೆಯೊಳಗಿಂದಿರ್ತಕ್ಕಂಥ ಆ ದೇವರೇ ಈ ಲೋಕಕ್ಕೆ ಬಂದು ಆ ದೇವರನ್ನ ತೋರಿಸಿಕೊಟ್ಟ ಪ್ರಿಯರೇ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ ಕೂ ಜೈ. ಆ ದೇವರನ್ನ ನಂಬುವುದರಿಂದ ಆ ಕುಲದೊಳಗೆ ಹೋಗೋದಲ್ಲ, ಅಥವಾ ಕುಲಕ್ಕೆ ಸಂಬಂಧಪಟ್ಟ ದೇವರಲ್ಲ, ಅಥವಾ ಒಂದು ದೇಶಕ್ಕೆ ಸಂಬಂಧಪಟ್ಟ ದೇವರಲ್ಲ, ಒಂದು ಭಾಷೆಗೆ ಸಂಬಂಧಪಟ್ಟ ದೇವರಲ್ಲ, ಒಂದು ಜನಾಂಗಕ್ಕೆ ಸಂಬಂಧಪಟ್ಟ ದೇವರಲ್ಲ. ಭೂಮಿಯನ್ನು ಉಂಟು ಮಾಡಿದ ಆ ಮಹಾದೇವರು ಭೂಮಿಯಲ್ಲಿರ್ತಕ್ಕಂಥ ಸರ್ವ ಮಾನವರನ್ನು ರಕ್ಷಣೆ ಮಾಡೋದಕ್ಕಾಗಿ, ಸರ್ವ ಮಾನವರಿಗಾಗಿ ಬಂದಿರುವಂತ ದೇವರು. Praise the Lord. ಆದಿಕಾಲದಲ್ಲಿ ಯಾವ ಮಾನವನು ಮಾತನ್ನು ತಪ್ಪಿದನೋ, ತಪ್ಪಿದ ಮೇಲೆ ಭೂಮಿಗೆ ಶಾಪ ಬಂತು, ಆ ಮಾನವನಿಗೆ ಶಾಪ ಬಂತು, ಆ ಕುಟುಂಬಕ್ಕೆ ಶಾಪ ಬಂತು. ಆ ಕುಟುಂಬದಿಂದ ಬಂದಿರುವ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲ ಮಾನವರು ಒಬ್ಬ ಮನುಷ್ಯನಿಂದ ಪಾಪವು ಲೋಕದೊಳಗೆ ಪ್ರವೇಶ ಮಾಡಿರಲಾಗಿ ಈ ಲೋಕದಲ್ಲಿ ಮಣ್ಣಿನಿಂದ ಮಾಡಲ್ಪಟ್ಟಿರ್ತಕ್ಕಂಥ ಆದಾಮ ಆತ ತಪ್ಪು ಮಾಡಿದಕ್ಕಾಗಿ, ಮಾತಿಗೆ ವಿಧೇಯನಾಗದೆ ಒಂದು ಮಾತು ತಪ್ಪಿದ್ದಕ್ಕಾಗಿ ಪಾಪವು ಏನಾಯಿತು? ಪ್ರವೇಶ ಮಾಡಿತು ಪ್ರಿಯರೇ. ಆ ಒಬ್ಬ ಮನುಷ್ಯನಿಂದ ಪಾಪವು ಲೋಕದೊಳಗೆ ಪ್ರವೇಶ ಮಾಡಿದಕ್ಕಾಗಿ ಆ ಇನ್ನೊಬ್ಬ ಮನುಷ್ಯನಿಂದ ಪಾಪವು ಲೋಕದೊಳಗಿಂದ ಏನಾಯಿತು? ಹೊರಟು ಹೋಯಿತು. ಅದಕ್ಕೋಸ್ಕರವಾಗಿ ಬಂದ. Praise the Lord. ಇನ್ನು ಒಬ್ಬ ಮನುಷ್ಯ ಈ ಲೋಕದೊಳಗ ಅನೇಕರಿಗೆ ಮೇಲು ತರಬೇಕಾಗಿತ್ತು, ನಾಶನವನ್ನು ತಂದಿಟ್ಟ ಪ್ರಿಯರೇ. ಪಾಪದಿಂದ ರೋಗ, ರೋಗದಿಂದ ಮರಣ. ಹಲ್ಲೆಲೂಯಾ. ಕೆಲವರು ಅಂತಾರೆ, ಧರ್ಮ, ಧರ್ಮ, ಇದು ನನ್ನ ಧರ್ಮ, ಇದು ನಿನ್ನ ಧರ್ಮ. ಪ್ರಿಯವಾದವರೇ, ಧರ್ಮ ಅಂದ್ರೆ ಏನು? ಹೋದ ವಾರ ತಿಳಿಸಲ್ಪಟ್ಟಿದೆ. ಪಾಪವಿಲ್ಲದೆ ಇರುವುದೇ, ಪಾಪ ಮಾಡದೆ ಇರುವುದೇ ಧರ್ಮ. ನೀನು ಯಾವ ದೇಶದಾಗ ನೀರು, ಯಾವ ಭಾಷೆನ ಮಾತಾಡು, ಯಾವ ಜನಾಂಗದ ವ್ಯಕ್ತಿ ಆಗಿರು, ಪಾಪ ಮಾಡ್ತಾ ಇದೀಯಾ, ನೀನು ಅಧರ್ಮದಲ್ಲಿದೀಯ ಅಂತ ಅರ್ಥ. ಆಚಾರಗಳವೆಲ್ಲ ಈ ದೇವಲೋಕಕ್ಕೆ ಸಂಬಂಧಪಟ್ಟವಲ್ಲ ಅವು. ದೇವಲೋಕಕ್ಕೆ ನಿನ್ನ ಒಯ್ಯವಲ್ಲ.
ಹಲ್ಲೆಲೂಯಾ. ಈ ಲೋಕದ ವ್ಯಕ್ತಿ ಪಾಪವನ್ನು ಸಂಪಾದನೆ ಮಾಡಿಕೊಂಡು, ಪಾಪದಿಂದ ಶಾಪವನ್ನು ತಂದುಕೊಂಡು, ಶಾಪದಿಂದ ನೋವನ್ನ, ಆ ನೋವಿನಿಂದ ನರಕವನ್ನು ಅನುಭವಿಸುವಂತೆ ಮಾಡಿದ. ಆದ್ರೆ ಪರಲೋಕದಿಂದ ಬಂದಿರುವಂತ ವ್ಯಕ್ತಿ, Praise the Lord, ಪಾಪದಿಂದ ಬಿಡುಗಡೆಯನ್ನು ಮಾಡಿ, ಶಾಪದಿಂದ ವಿಮುಕ್ತಿಯನ್ನು ಮಾಡಿ, ನರಕದಿಂದ ವಿಮುಕ್ತಿ ಮಾಡಿ, ಬೆಂಕಿ ಬಾಯಿಯೊಳಗಿಂದ ರಕ್ಷಿಸಿ, ನಿತ್ಯ ನಿರಂತರ ಸಮಾಧಾನಪ್ರದವಾಗಿರ್ತಕ್ಕಂಥ ದೇವಲೋಕದೊಳಗೆ ಸೇರಿಸುವುದಕ್ಕಾಗಿ ಬಂದ. Praise the Lord. ಕೆಲವರು ಅನ್ಕೊಂತಾರೆ, ಅಯ್ಯೋ, ಯೇಸಪ್ಪನ ಅಷ್ಟು ಹಿಂಸೆ ಪಡಿಸಿಕೊಂಡ್ರು, ಇಷ್ಟು ಹಿಂಸೆ ಪಡಿಸಿಕೊಂಡ್ರು. ಅಸಂಭವ. ಅದಕ್ಕೆ ಯೇಸಪ್ಪ ಹೇಳ್ತಾನೆ ಯೋಹಾನ ಬರೆದ ಸುವಾರ್ತೆಲ್ಲ, ನನ್ನ ಪ್ರಾಣವನ್ನು ತೆಗೆಯುವುದಕ್ಕೆ ಯಾರಿಗೂ ಕೂಡ ಏನಿಲ್ಲ, ಅಧಿಕಾರ ಇಲ್ಲ. ನಾನು ಕೊಡ್ಲಾರ್ದಂಗಿದ್ರೆ ಪ್ರಾಣನೇ ಹೋಗಲ್ಲ. ಹಲ್ಲೆಲೂಯಾ. ಪ್ರಾಣ ಕೊಡುವುದಕ್ಕೂ ಮತ್ತು ತಿರುಗಿ ನಾನು ಪಡೆದುಕೊಳ್ಳುವುದಕ್ಕೂ ನನಗೆ ಏನುಂಟು? ಅಧಿಕಾರ ಉಂಟು. Praise the Lord. ಇವತ್ತು ಆತನನ್ನ ಯಾರು ನಂಬುತ್ತಾರಂದ್ರೆ ಅವರು ಸದಾಕಾಲ ಜೀವಿಸುವ ವ್ಯಕ್ತಿಗಳಾಗಿದ್ದಾರೆ. Praise the Lord. ನರಮನುಷ್ಯನಾಗಿರ್ತಕ್ಕಂಥ ನೀನು ದೇವಲೋಕದಲ್ಲಿ ಸೇರಬೇಕಾದ್ರೆ ದೇವಲೋಕದ ಸಾರೂಪ್ಯವನ್ನು ನೀನು ಹೊಂದ್ಕೋಬೇಕು. ದೇವಲೋಕದ ಸಾರೂಪ್ಯವನ್ನು ನೀನು ಹೊಂದಿಕೊಳ್ಬೇಕಾದ್ರೆ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೀವಿ, ಯೇಸು ಕ್ರಿಸ್ತನು ಆಗಿರ್ತಕ್ಕಂಥ ಆತನ ನೀತಿಯು ನಿನ್ನೊಳಗೆ ಪ್ರವೇಶ ಮಾಡಬೇಕಾದ್ರೆ ಆತನ ನಿಜವಾದ ದೇವರಂತ ನೀನು ನಂಬಬೇಕು. Praise the Lord. ಯಾಕೆ? ಪರಲೋಕದಲ್ಲಿ ಏನಿಲ್ಲ? ಪಾಪ ಇಲ್ಲ. ಪಾಪವಿಲ್ಲದ ವ್ಯಕ್ತಿ ಲೋಕದೊಳಗೆ ಯಾರೂ ಇಲ್ಲ. ಎಲ್ಲೋ ಒಂತಲ್ಲಿ ತಪ್ಪು ಮಾಡಿದ್ದಾರೆ, ಎಲ್ಲೋ ಒಂತಲ್ಲಿ ಪಾಪ ಮಾಡಿದ್ದಾರೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೇಸಪ್ಪನ ನಂಬುವುದರಿಂದ ಏನಾಗುತ್ತೆ? ನೀತಿ ಬರುತ್ತೆ. ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡು ನಿನ್ನ ಪಾಪಗಳನ್ನು ಬಿಟ್ಟು ಬಿಡುವುದರಿಂದ ಏನು ಬರುತ್ತೆ? ನಿತ್ಯ ಜೀವ ನಿನಗೆ ಸಿಗುತ್ತೆ. Praise the Lord. ಅಂದರೆ ನಾನು ಪರಿಶುದ್ಧನಾಗಿರೋ ಪ್ರಕಾರ ನೀವು ಕೂಡ ಏನಾಗ್ರಿ? ಪರಿಶುದ್ಧರಾಗಿರ್ರಿ. Praise the Lord. Hallelujah. ಈ ಲೋಕದೊಳಗಿರ್ತಕ್ಕಂಥ ಯಾವ ಶಕ್ತಿಯೂ ಕೂಡ ದೇವರನ್ನ ಎದುರಿಸೋಕೆ ಸಾಧ್ಯವೇ ಇಲ್ಲ.
ಅಂತ ಮಹಾ ಮಹಿಮತಿಶಯುಳ್ಳ ಆ ದೇವರನ್ನು ನೀನು ನಂಬಿದೊಡೆ ನಿನಗೆ ಲೋಕದಲ್ಲಿರುವಂತಹ ಎಲ್ಲವುಗಳು ಕೂಡ ನಿನ್ನಿಂದ ಏನಾಗ್ತವೆ? ನೋವು ಕೊಡುವಂತವೆಲ್ಲವುಗಳ ದೂರ ಆಗ್ತವೆ ಪ್ರಿಯರೇ. Praise the Lord. ದೇವರಿಗೆ ಮಹಿಮುಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಪಾಪ ಮಾಡಿರುವ ಮಾನವರಿಗೆ ದೇವಲೋಕದಲ್ಲಿ ಪ್ರವೇಶ ಇಲ್ಲ. ಆ ಪಾಪ ಮಾಡಿದ ಮಾನವರನ್ನ ಪ್ರೀತಿಸಿ ಹುಡುಕಿಕೊಂಡು ಆತನು ಬಂದು ಆ ಮಾನವರಿಗೆ ದೇವಲೋಕದಲ್ಲಿ ಪ್ರವೇಶ ಮಾಡುವುದಕ್ಕಾಗಿ ಏನ್ ಕೊಟ್ಟನ್ರಿ? ಮಾರ್ಗವನ್ನ ಮಾಡಿದ. ಎಲ್ಲ ಗಟ್ಟಿ ಪ್ರಶ್ನೆ. ಇವತ್ತು ನೀನು ನಂಬಬೇಕು, ವಿಶ್ವಾಸದಿಂದ ನೀನೇನು ಮಾಡಬೇಕು? ನಡ್ಕೊಳ್ಬೇಕು. ಆಮೇಲೆ ಇನ್ನೊಂದು, ದೇವ್ರಂದ್ರೆ ಏನ್ರಿ? ಕೊರತೆ ಇಲ್ಲದ ದೇವ್ರ ಹತ್ರ ಇರೋದು. ಎಲ್ಲ ಗಟ್ಟಿ ದರ್ಶನ. ಕೊರತೆ ಕಡೆ ನಿನ್ನ ಮನಸ್ಸಿಟ್ರೆ, ದೇವರೇ ಕಾಪಾಡಪ್ಪ, ದೇವ್ರ ಅದು ಕೊಡು ಇದು ಕೊಡು ಅಂತ ತಿಳ್ಕೊಂಡು ಕೊರತೆ ಕಡೆ ಪರಿಪೂರ್ಣವಾದ ಮನಸ್ಸಿಟ್ರೆ ನಿನಗೆ ಕಾರ್ಯ ಆಗಲ್ಲ. ಕೊರತೆಯನ್ನು ಏನ್ ಮಾಡ್ಬೇಕು ನೀನ? ದೇವರೇ ನಿನಗೆ ಒಪ್ಪಿಸ್ಕೊಟ್ಟಿನಪ್ಪ, ನನ್ನೇನ್ ಮಾಡು, ಸಿದ್ಧಪಡಿಸಿ ನಿಲ್ಲಿಸಬೇಕು. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್, ಹಲ್ಲೆಲೂಯಾ. ದೇವರು ಪಕ್ಷಪಾತಿ ಅಲ್ಲ, ಯಾಕಂದ್ರೆ ಎಲ್ಲರನ್ನ ಆತ ಉಂಟು ಮಾಡಿದ್ದಾನೆ ಪ್ರಿಯರೇ. ಎಲ್ಲರೂ ನಾಶವಾಗದೆ ನಿತ್ಯ ಜೀವ ಪಡೆಯಬೇಕಂತ ಆತನಿಗೆ ಇಷ್ಟವಾಗಿದೆ. Praise the Lord. ಯಾಕೆ? ಎಲ್ಲರನ್ನ ಸೃಷ್ಟಿ ಮಾಡಿದ್ದಾನೆ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆತನ ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು. ಪ್ರಿಯವಾದವರೇ, ಯಾರು ದೇವರು ನಂಬ್ತಾರೋ ಇವುಗಳು ಕೂಡ, ಈ ಗುಣಗಳು ಕೂಡ ಅವರೊಳಗೆ ಪ್ರವೇಶ ಮಾಡ್ತವೆ. ಎಲ್ಲ ಗಟ್ಟಿ ಪ್ರಶ್ನೆ. ನಾನು ಆ ಸಂಘ, ನಾನು ಈ ಸಂಘ, ನೀನ್ ಯಾವ ಸಂಘದಾಗ ನೀರು? ಏಸಯ್ಯ ನಿನ್ನಲ್ಲಿ ಇದೇನ ಇಲ್ಲ? ಸಂಘ ನಿನ್ನ ಸ್ವರ್ಗಕ್ಕೆ ಸೇರಿಸಲ್ಲ. ಸ್ವರ್ಗದೊಳಗೆ ನಿನಗೆ ಮಾನಭಂಗ ಆಗುತ್ತೆ. ಹೊರಗಡೆ ದೇವದೂತರು ಯಾರು ಅಂತ ಕೇಳ್ತಾರೆ, ನೀನು ಯಾರು ಅಂತ ಕೇಳ್ತಾರೆ. ನಾನು ಮೆಥಡಿಸ್ಟ್ನಿಂದ ಬಂದೆ, ನಾನು CSI ಇಂದ ಬಂದೆ, ನಾನು ಮೃತ್ಯುಂಜಯ ಮಠದಿಂದ ಬಂದೆ. ತಪ್ಪು. ನಾನು ಎಲ್ಲಿಂದ ಬಂದಿದ್ದೇನೆ? ಪರಲೋಕ ರಾಜ್ಯ ಭೂಮಿ ಮೇಲೆ ಅಪ್ಪ ಸ್ಥಾಪನೆ ಮಾಡಿದ್ದಾರೆ, ಅದರೊಳಗಿಂದ ನಾನು ಬಂದಿದ್ದೀನಿ ಅನ್ಬೇಕು. Praise the Lord. ಆ ಪರಲೋಕ ರಾಜ್ಯದೊಳಗೆ ನೀನಿರ್ಬೇಕಂದ್ರೆ ನಿನ್ನಲ್ಲಿರ್ತಕ್ಕಂಥ ಕಳೆಗಳನ್ನ ತೆಗೆದು ಹೊರಗೆ ಹಾಕ್ಬೇಕು. ಈಗ ನೋಡ್ರಿ, ಹೊಲದಾಗ ಬೀಜ ಬಿತ್ತಿದ್ದೀವಿ, ಕಳೆ ಬಿತ್ತಿಲ್ಲ, ಹೆಂಗ್ ಬಂತದ?
ಹೆಂಗ್ ಬಂತ ಅಂದ್ರೆ ಆಲ್ರೆಡಿ ಹೊಲದೊಳಗೆ ಏನಿದೆ ಆ ಬೀಜ ಇದೆ, ಅದು ಅಪವಾದಿ ಇಟ್ಟಿದ್ದಾನೆ. ಅದೇ ಪ್ರಕಾರವಾಗಿ ನಿನ್ನ ದೇವರು ದೇವಲೋಕದಿಂದ ಈ ಲೋಕಕ್ಕೆ ಕಳಿಸಿದ್ದಾನೆ ನೀತಿವಂತನಾಗಿ. ಸತ್ಯವೇದದಲ್ಲಿ ಹೇಳಲ್ಪಡ್ತದೆ ಪ್ರಸಂಗಿ ಗ್ರಂಥದಲ್ಲಿ, ನೀತಿವಂತನಾಗಿ ನಿನ್ನ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ ದೇವರು. ಆದರೆ ನೀನು ಇಲ್ಲಿ ಮಲಿನವಾಗಿದ್ದಿ, ನಿನ್ನ ಬಗಲ ಕಳೆ ಬಂದದ, ಆ ಕಳೆಗೆ ಬಂದ ರೋಗ ನಿನಗೂ ರೋಗ ಹತ್ಯದ, ಪಾಪ. ಯಾಕೆ? ಅದು ಆದಾಮನಿಂದ ಬಂದದ್ದು. ಈಗ ಆ ಪಾಪದಿಂದ ದೂರ ಆಗ್ಬೇಕಾದ್ರೆ ನಾವು ಕಳೆ ತೆಗಿಬೇಕು. ಕಳೆ ತೆಗಿಬೇಕಾದ್ರೆ ಏನ್ ಮಾಡ್ಬೇಕು? ಹೊಲಕ್ಕೆ ಹೋಗ್ಬೇಕು. ನಿನ್ನಲ್ಲಿರುವ ಕಳೆ ಪಾಪ ಹೋಗ್ಬೇಕಾದ್ರೆ ನೀನ್ ಏನ್ ಮಾಡ್ಬೇಕು? 6 ದಿವಸ ದುಡಿದು ನಿನ್ನ ಕೆಲಸ ಮಾಡ್ಬೇಕು. 7ನೇ ದಿವಸದಾಗ ದೇವರ ಮಂದಿರಕ್ಕೆ ಬರ್ಬೇಕು. Praise the Lord. ಅವಾಗ ನಿನ್ ಕಳೆ ಏನಾಯ್ತು ಗೊತ್ತಾಗುತ್ತೆ. ಅವುಗಳನ್ನು ಒಪ್ಕೊಂಡು ಬಿಟ್ಟು ಬಿಡಬೇಕು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ದೇವರು ನಿಮಗೆ ಆರೋಗ್ಯ ಕೊಡ್ತಾನ, ನೀವು ಇನ್ನೊಬ್ಬರಿಗೆ ಪ್ರಾರ್ಥನೆ ಮಾಡಿದ್ರೆ ಅವರಿಗೂ ಆರೋಗ್ಯ ಉಂಟಾಗುವಂತೆ ಮಾಡ್ತಾನ. Praise the Lord. Hallelujah. Current ಒಬ್ಬರು ಹಿಡ್ಕೊಂಡದಂತ ತಿಳ್ಕೊರಿ, ಅವ್ರನ್ನ ಹಿಡ್ಕೊಂಡವ್ರಿಗೆಲ್ಲ ಕರೆಂಟ್ ಹೋಗುತ್ತೆ, ಹೋಗುತ್ತಾ ಇಲ್ಲ? ಏಸಪ್ ಕರೆಂಟ್ ಇದ್ದಂಗೆ ಕಣ್ಣಿಗೆ ಕಾಣಲ್ಲ, ಪವರ್ ಬಾಳ, ಎಲ್ರು ಗಟ್ಟಿ ಇರ್ಬೇಕು. ಏಸಪ್ಪನ ಗೊಂಬೆ ಇಟ್ಕೊಂಡು ಪೂಜೆ ಮಾಡಬೇಡ್ರಿ, ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಡ್ರಿ. ವಿಶ್ವಾಸ ಕಡಿಮೆ ಇದ್ದವ್ರು ಹಂಗ್ ಮಾಡ್ತಾರೆ. ಫೋಟೋದಾಗಿಲ್ಲ ದೇವರು, ಏಸಪ್ಪ ಗೊಂಬೆಗಿಲ್ಲ ದೇವರು. ಕೆಲವು ಮನೆಗಳಿಗೆ ಹೋದಾಗ ಫೋಟೋ ಇಟ್ಟು ವೇಷ ಅಲಂಕಾರ ಮಾಡಿ ಮುಂಬತ್ತಿ ಹಚ್ಚಿ ಹಚ್ಬೇಕನ ಮುಂಬತ್ತಿ. ಆತನೇ ಲೋಕಕ್ಕೆ ಬೆಳಕಾಗಿದ್ದೇನೆ ಅಂದಾನ. ಅದಕ್ಕೆ ಬೆಳಕು ಕಡಿಮೆ ಐತೆ ಹಚ್ಚ. ಆ ಲೋಕಕ್ಕೆ ಬೆಳಕಂತ ನಿನ್ನ ಮನೆಗೆ ಬೆಳಕಿಲ್ಲ ಅನ್ನತ್ತ. ಆತ ಮುಂದೆ ಮುಂಬತ್ತಿ ಹಚ್ಚಿ ಅದಕ್ಕೆ ಬೆಳಕು ಮಾಡ್ತೀಯನ? ಅಷ್ಟು ಕನಿಷ್ಠವಾದ ನಿನ್ ಕೈಯಲ್ಲಿ ಉತ್ಪತ್ತಿಯಾಗೇನ ಅನ್ನತ್ತ. ಸೃಷ್ಟಿಕರ್ತನಂತ ಎಲ್ಲ ಗಟ್ಟಿ ತಗೊಳ್ತಾನೆ. ಸಾವನ್ನ ಗೆದ್ದ ಮಹಾಭಗವಂತ ನರಮನುಷ್ಯನಾಗಿ ಬಂದ. ಹಲ್ಲೆಲೂಯಾ. ಅವರು ಯೇಸು ಕ್ರಿಸ್ತ ಮಹಾಪ್ರಭುಗಳು. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್.